Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಲೈಫಲ್ಲಿ ಹೊಸ ಬದಲಾವಣೆಗಳು ಏನು ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನಿಮಗೆ ಸಿಕ್ಕಿದಾಗ ನೋಡಬೇಕು ಅನ್ಸಿದ್ರೆ ಮಾತ್ರ ನೋಡಿ, ಬಲವಂತವಾಗಿ ನಿಮ್ಮನ್ನು ಇದರಲ್ಲಿ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. If it really meant to you ಅಂತಂದರೆ ಮಾತ್ರ ಆ ಮೆಸೇಜ್ ನಿಮಗೆ ಸಿಗುತ್ತೆ. ಸೊ ಫೋರ್ಸ್ಫುಲಿ ನಿಮ್ಮನ್ನು ಫಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ಎರಡರಲ್ಲೂ ಅಷ್ಟೇ ನಂಬರ್ಸ್ನ ಬರ್ತಿದ್ದೀನಿ. ಇದು ನಿಮ್ಮ date of birth number. Okay, date of birth number example 21 ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದರೆ ಎಕ್ಸಾಂಪಲ್ ಇದು 2 + 1 3 ಅಂದರೆ ಇದೆರಡು ಒಂದೇ ಫೈಲಲ್ಲಿದೆ. ಆ ರೀತಿ ಆದರೂ ತೊಗೋಬೋದು ನೀವು. ಎಕ್ಸಾಂಪಲ್ 1 + 4 5 ಆಗುತ್ತೆ. ಆವಾಗ ನೀವು ಇಲ್ಲಿರೋ 5ನು ನೋಡಬಹುದು, ಇಲ್ಲಿರೋ 14ನು ನೋಡ್ಬೋದು, ಈ ಥರನೂ ನೋಡಬಹುದು. Don't confuse your self. ಇಲ್ಲ ಮೇಡಮ್ ನಮ್ಮ ಡೇಟ್ ಆಫ್ ಬರ್ತ್ ಏನಿದೆಯೋ ಅದೇ ನೋಡ್ತೀವಿ ಅಂದರೆ ನೋಡಬಹುದು, ನೋ ಪ್ರಾಬ್ಲಮ್. ಅಥವಾ ನಿಮ್ಮದೊಂದಿರುತ್ತೆ, ನಿಮ್ಮ ಪಾರ್ಟ್ನರ್ದೊಂದಿರುತ್ತೆ, ನಿಮ್ಮ ಫ್ಯಾಮಿಲಿಯವ್ರದ್ದೊಂದಿರುತ್ತೆ ಅಂದರೆ both pile you can watch. ಇದು ನಿಮ್ಮ ಲೈಫಲ್ಲಿ ಹೊಸ ಬದಲಾವಣೆ ಏನು ಬರ್ತಿದೆ. Number 1 green jade, number 2 howlite. So ಇಷ್ಟೊತ್ತಿಗಾಗಲೇ ನಿಮ್ಮ ಪೈಲ್ ಸೆಲೆಕ್ಷನ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, number 1 ಯಾರು ಗ್ರೀನ್ ಜೇಡ್ನ ಚೂಸ್ ಮಾಡಿದ್ರಿ? ಹಾಗೇನೆ ಈ ಡೇಟ್ ಆಫ್ ಬರ್ತ್ ಎಲ್ಲ ನಿಮ್ಮ ಡೇಟ್ಸ್ ಇದ್ದರೆ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಹೊಸ ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಅಹಿಂಸಾ, Hanuman. Okay. One, two. Sage, be devoted and committed. Okay. Creativity, projection, courage, King of Cups, Strength, and the Emperor. Wow, just wow. Pile number 1. ನಾನು ಖಾಲಿ ಕಾರ್ಡ್ನ ಯಾಕೆ ನಾನು ರಿವರ್ಸಲ್ಲಿ ಇಟ್ಟಿದ್ದೀನಿ ಅಂತಂದರೆ, ನಾನು ನೋಡಿಲ್ಲ, ಬಟ್ ಎನರ್ಜಿ ಏನಿದೆ ಅನ್ನೋದನ್ನು ಲಾಸ್ಟ್ ಅಂದರೆ ರೀಡಿಂಗ್ ಆಗ್ತಾ ಆಗ್ತಾ ರಿಮೂವ್ ಮಾಡೋಣ ಅಂತ ನಾನು ಹಾಗೆ ಇಟ್ಟೆ ನನ್ನ ಇಂಟ್ಯೂಷನ್ ಪ್ರಕಾರ. ಪೈಲ್ ನಂಬರ್ 1, ಮುಂದಿನ ದಿನಗಳಲ್ಲಿ ಏನು ಹೊಸ ಬದಲಾವಣೆ ಬರ್ತಿದೆ ಅಂದರೆ ಡೆಫಿನೆಟ್ಲಿ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಿದೆ ನಿಮ್ಮ ಲೈಫಲ್ಲಿ. ನಿಮ್ಮ ಕ್ರಿಯೇಟಿವಿಟಿ ಅಂದರೆ ವರ್ಕ್ ರಿಲೇಟೆಡ್ ಆಗಬಹುದು, ಜಾಬ್ ರಿಲೇಟೆಡ್ ಆಗಬಹುದು, ಪರ್ಸ್ನಲ್ ಲೈಫಲ್ಲಿ ಆಗಿರಬಹುದು. ನಿಮ್ಮನ್ನು ನೀವು ಇಂಪ್ರೂವ್ ಮಾಡೋದ್ರ ಕಡೆಗೆ ಜಾಸ್ತಿ ಸಮಯನ ಕೊಡ್ತಾ ಇದ್ದೀರಾ. ಜೊತೆಗೆ ಆಧ್ಯಾತ್ಮದಲ್ಲಿ ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಬರ್ತಿದೆ. ಇಲ್ಲಿ ನೋಡ್ಬೋದು ನೀವು, ಗುರುಗಳು ಅವ್ರ ಕೈಯಲ್ಲಿ ನವಿಲುಗರಿ ಇದೆ. ಹಾಗೆಯೇ ಅವರು ಒಂದು ಪ್ಲೆಸೆಂಟ್ ಸ್ಮೈಲ್ ಇದೆ ಅವ್ರ ಫೇಸಲ್ಲಿ. ಸೊ ಒಂದೊಂದು ಮೆಸೇಜೂ ಅಷ್ಟೇ, ಒಂದೊಂದು ಕಾರ್ಡಲ್ಲೂ ನನಗೆ ತುಂಬ ಡೌನ್ಲೋಡ್ಸ್ ಮೆಸೇಜಸ್ ಸಿಗುತ್ತೆ. ನಾನು ಹೇಳ್ತಾ ಹೋದರೆ ಒನ್ ಬೈ ಒನ್, ಒಂದು ಕಾರ್ಡ್ಗೆ ನಾನು ಒಂದು ಕಾರ್ಡ್ಗೆ 1 ಅವರಲ್ಲಿ 20 ಮೆಸೇಜಸ್ನ I can channel. This is my open challenge. ಆ ರೀತಿಯಾಗಿ ನಾನು ಚಾನಲ್ ಮಾಡ್ತೀನಿ. ಕೆಲವೊಬ್ಬರು ರೀಡಿಂಗ್ ಇದರಲ್ಲಿ ಮೆಸೇಜ್ ಕಳಿಸಿದ್ರು, <clears throat> comment ಮಾಡಿದರು, ನೀವು ಯಾವಾಗಲೂ ಈ ಥರದ ಮೆಸೇಜನ್ನೇ ಯಾಕೆ ಹೇಳ್ತೀರಾ ಅಂತ. ಈ ಥರದ ಮೆಸೇಜ್ ಯಾಕೆ ಹೇಳ್ತೀರಾ ಅಂದರೆ ಅದು ಅವರಿಗೆ ಮೆಂಟ್ ಆಗಿರೋದಿಲ್ಲ, ನೀವು ಅದಕ್ಕೆ ಫಿಟ್ ಮಾಡ್ಕೋಬೇಡಿ ಅಂತ. ಅದನ್ನೇ ನಾನು ಹೇಳೋದು, if you really want to listen then listen. ನೆಗೆಟಿವಿಟಿಗೆ, negative ಥಾಟ್ಸ್ಗೆ ನಿನ್ನ ಓನ್ ಮೈಂಡೇ ನಿಮಗೆ ಡಿಸ್ಟರ್ಬ್ ಮಾಡುತ್ತೆ. ಅದಕ್ಕೆ ನೀವೇನು ಯಾವುದೋ ಒಂದು ಚಾನಲ್ಗೆ ಹೋಗಬೇಕಾಗಿಲ್ಲ, ಯಾವುದೋ ಒಂದು ರೀಡಿಂಗ್ ನೋಡಬೇಕಾಗಿಲ್ಲ. ನೆಗೆಟಿವಿಟಿ ನಿಮ್ಮ ಒಳಗಡೆನೇ ಇರುತ್ತೆ. So be positive. ನಾನು ಯಾವಾಗಲೂ ಅಷ್ಟೇ ರೀಡಿಂಗ್ ನೋಡುವಾಗ ಹೇಳ್ತೀನಿ, ಬಿ ಪಾಸಿಟಿವ್. ಯಾವುದನ್ನು ನಿಮಗೆ ಅಟ್ರಾಕ್ಟ್ ಆಗ್ತಿದೆ ಅದನ್ನು ಚೂಸ್ ಮಾಡಿ, ನಂಬರ್ ವೈಸ್ ಚೂಸ್ ಮಾಡಿ, ಕ್ರಿಸ್ಟಲ್ ವೈಸ್ ಚೂಸ್ ಮಾಡಿ. I give options, I tell you ಸ್ವಲ್ಪ ವೆಯ್ಟ್ ಮಾಡಿ, ಮೆಡಿಟೇಟ್ ಮಾಡಿ, ಆಮೇಲೆ ಚೂಸ್ ಮಾಡಿ ಅಂತ. This is the reason. ನಿಮ್ಮೊಳಗೂ ಆ ಒಂದು ಇಂಟ್ಯೂಷನ್ ಇರುತ್ತೆ, ನಿಮ್ಮೊಳಗೂ ಒಂದು ಟ್ರಿಗರ್ ಇರುತ್ತೆ. ನೀವು ನಂಬಿರುವಂಥ ಗುರುಗಳು, ಏಂಜಲ್ಸು, ಗಾಡ್, ಗಾಡೆಸಸ್ ನಿಮ್ಮನ್ನು ಹೆಲ್ಪ್ ಮಾಡ್ತಾರೆ. ಈ ಒಂದು ಜರ್ನಿ ಅಥವಾ ಈ ಒಂದು ಪೈಲ್ ಸೆಲೆಕ್ಷನ್ ಆಗಿರಬಹುದು, ನಿಮ್ಮ ಆಧ್ಯಾತ್ಮ ಜೀವನ ಆಗಿರಬಹುದು, ಪರ್ಸ್ನಲ್ ಲೈಫ್ ಆಗಿರಬಹುದು, what ever ನೀವು ಏನು ಕಲ್ತಿದ್ದೀರೋ, ನೀವು ಏನನ್ನು ನಂಬಿದ್ದೀರೋ ಆ ಶಕ್ತಿ ನಿಮ್ಮನ್ನು ಕಾಪಾಡುತ್ತೆ. ಅಗೇನ್ ಇಲ್ಲಿ ಕರೇಜ್ ಬಂದಿದೆ. ಈ ವಿದ್ಯೆ ನೀವೇನು ಕಲ್ತಿದ್ದೀರಲ್ಲ, ಈ ವಿದ್ಯೆನ ಮುಂದಿನ ದಿನಗಳಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ನೀವು ಇದನ್ನು ತಗೊಂಡು ಹೋಗ್ತಾ ಇದ್ದೀರಾ. ಅದು ಯಾವ ವಿದ್ಯೆನೇ ಆಗಿರಬಹುದು, ಮೇಕಪ್ ಆರ್ಟಿಸ್ಟ್ ಆಗಿರಬಹುದು, ಟೀಚರ್, ನೀವು ಟೀಚರ್ ಆಗಿರಬಹುದು, ಯೋಗ ಟೀಚರ್ ಆಗಿರಬಹುದು, ಲೆಕ್ಚರರ್ ಆಗಿರಬಹುದು, ಡ್ಯಾನ್ಸ್ ಟೀಚರ್ ಆಗಿರಬಹುದು, what ever it is. ನೀವು ಅಡುಗೆನೇ ಚೆನ್ನಾಗಿ ಮಾಡೋರಾಗಿರ್ಬೋದು, ಬೇರೆಯವ್ರು ನಿಮ್ಮಿಂದ ಅಡುಗೆ ಕಲಿಯುವಂಥದ್ದಾಗಿರಬಹುದು. ಈ ಒಂದು ಹೊಸ ಬದಲಾವಣೆ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಜನ ಇಲ್ಲಿ ಸಾಡೆ ಸಾತಿ ಅಥವಾ ಯಾವುದಾದ್ರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರಬಹುದು. ನೀವು ಹನುಮಾನ್ ಚಾಲೀಸ್ ಓದಿದ್ರೆ ಒಳ್ಳೆಯದಾಗತ್ತೆ. ಹಾಗೆಯೇ ಹನುಮಾನ್ ಮಂದಿರ್ಗೆ ಹೋಗಿ. ಪೈಲ್ ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ, ಇಲ್ಲಿ ಕೃಷ್ಣನ ಆರಾಧಕರು ಇದ್ದೀರಾ, ಕೃಷ್ಣನ ಬಿಲೀವರ್ಸ್ ಇದ್ದೀರಾ, ಹಾಗೆಯೇ ರಾಘವೇಂದ್ರ ಸ್ವಾಮಿ ಬಿಲೀವರ್ಸ್ ಇದ್ದೀರಾ. ಹನುಮಾನ್ ಚಾಲೀಸ್ ಓದಿ, ಹನುಮಾನ್ ಟೆಂಪಲ್ಗೆ ಹೋಗಿ ಮೆಡಿಟೇಟ್ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು. ಆಮೇಲೆ ಈ ಒಂದು ಸ್ಟಾರ್ ಫಿಶ್ ನನಗೆ ಇಂಪಾರ್ಟೆಂಟ್ ಮೆಸೇಜ್ ಕೊಟ್ಟಿದೆ. ಮುಂದಿನ ಇನ್ನೊಂದು 4-5 ಡೇಸಲ್ಲಿ ನಾನೊಂದು ಇಂಪಾರ್ಟೆಂಟ್ ಮೆಸೇಜನ್ನ ನಿಮಗೆ ಶೇರ್ ಮಾಡ್ತೀನಿ ಗಣಪತಿ ಹಬ್ಬದ ಪ್ರಯುಕ್ತ. ಪ್ಲಸ್ 2025ಗೆ ನಾವು ಏನೆಲ್ಲ ಆ್ಯಕ್ಷನ್ ತೊಗೋಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ರಿಸ್ಟಲ್ ಮತ್ತು ಅದ್ರ ಬಗ್ಗೆ ಮಾಹಿತಿನೂ ತೊಗೊಂಡು ಬರ್ತೀನಿ. ಎಕ್ಸಾಕ್ಟ್ ಸ್ಟಾರೇ ಅದನ್ನು, ಸ್ಟಾರ್ ಅನ್ನೋದನ್ನು ಒಂದು ಹಿಂಟ್ ಕೊಟ್ಟಿದ್ದೀನಿ ನಾನು. ಮುಂದಿನ ದಿನಗಳಲ್ಲಿ ಯಾರ್ಯಾರು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾಯಿದ್ರೋ ನಿಮ್ಮ ಲೈಫಲ್ಲಿ ಗೌರ್ಮೆಂಟ್ ಜಾಬ್ ಸಿಗುವಂಥದ್ದಿದೆ. ಯಾರ್ಯಾರು ನಿಮ್ಮ ಕೆಲಸದಲ್ಲಿ ಪ್ರಮೋಷನ್ ಸಿಗಬೇಕು ಅಂತಿದೆಯೋ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಿದ್ರೆ ಡೆಫಿನೆಟ್ಲಿ ನಿಮಗೆ ಪ್ರಮೋಷನ್ ಸಿಗುವಂಥದ್ದಿದೆ. ಯಾರು ಕನ್ಸೀವ್ ಆಗಬೇಕು ಅಂತ ಮ್ಯಾರಿಡ್ ಕಪಲ್ಸ್ ನೀವೇನಾದರೂ ಪ್ರೇಯರ್ಸ್ ಮಾಡ್ತಿದ್ರೆ ಅಥವಾ ಪ್ಲ್ಯಾನಿಂಗಲ್ಲಿದ್ದರೆ ಡೆಫಿನೆಟ್ಲಿ ನಿಮ್ಮ ಮನೆಗೆ ಒಂದು ಮಗು ಬರುವಂಥದ್ದಿದೆ. ಕೆಲವೊಬ್ಬರು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಅದ್ರ ಬಗ್ಗೆ ಕನಸು ಕಾಣ್ತಾ ಇದ್ದೀರಾ, ಅದ್ರ ಬಗ್ಗೆ ಐಡಿಯಾಸ್ನ ಕಲೆಕ್ಟ್ ಮಾಡಿದ್ದೀರಾ, ಡೆಫಿನೆಟ್ಲಿ ನಿಮ್ಮ ideas going to become reality. Again ಇಲ್ಲಿ ಅವರ ಇದರಲ್ಲಿ ಕ್ರೌನಲ್ಲಿ ಸ್ಟಾರ್ಸ್ ಇದೆ, ನೀವು ನೋಡಬಹುದು. ಅಗೇನ್ ಸ್ಟಾರ್ ರಿಲೇಟೆಡೇ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ಶೇರ್ ಮಾಡ್ತೀನಿ what is that star, ಅದು ಯಾಕೆ ನಿಮ್ಮ ಲೈಫಿಗೆ ಇಂಪಾರ್ಟೆಂಟು ಅನ್ನೋದನ್ನು. ಪ್ರೊಜೆಕ್ಷನಲ್ಲಿ ಏನು ಹೇಳುತ್ತೆ ಅಂದರೆ, ಕೆಲವೊಂದು ನೆಗೆಟಿವ್ ವ್ಯಕ್ತಿಗಳು ನಿಮ್ಮನ್ನು ಬೇರೆಯವ್ರ ಹತ್ರ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದಾರೆ. ಅವರ ಮಾತಿನಿಂದ ಆಗಿರ್ಬೋದು, ಅವರ ವರ್ತನೆಯಿಂದ ಆಗಿರ್ಬೋದು, ಕೆಲವೊಬ್ಬರಿಗೆ ಇದು ಇಮಿಡಿಯೇಟ್ ಪಾರ್ಟ್ನರೇ ಆಗಿರಬಹುದು. ಈ ಸಮಯದಲ್ಲಿ ನೀವು ಎಲ್ಲದಕ್ಕೂ ರಿಯಾಕ್ಟ್ ಮಾಡಬೇಕು ಅಂತೇನಿಲ್ಲ. Be calm and quiet, meditation, ಹಾಗೆಯೇ ಕೆಲವೊಂದು ಸತಿ ಪೇಷನ್ಸಿಂದ ನೀವು ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ರೆ ದೊಡ್ಡದಾಗಿ ಆಗುವಂತಹ ಅನಾಹುತಗಳನ್ನು ಚಿಕ್ಕದಾಗಿಯೇ ಕಳ್ಕೋಬಹುದು. ಸ್ವಲ್ಪ ನಿಮ್ಮ ಪೇಷನ್ಸ್ ಕಮ್ಮಿ ಆಗುವಂಥದ್ದು, ಟೆನ್ಷನ್ ಆಗುವಂಥದ್ದು, ಓವರ್ ಥಿಂಕ್ ಆಗುವಂಥದ್ದಾಗತ್ತೆ. ಇನ್ ಲವ್, ರಿಲೇಷನ್ಶಿಪ್, ಎಮೋಷನ್ ಅಂತ ಬಂದಾಗ ಪ್ಲೀಸ್ ಕಂಟ್ರೋಲ್ your emotions ಅಂತ ಹೇಳ್ತೀನಿ. So best way to wear crystal. Again ಅವರು ಇಲ್ಲಿ ನೋಡಬಹುದು ನೀವು, ಟೈಗರ್ I ಹಾಕಿದ್ದಾರೆ. ಟೈಗರ್ I wear ಮಾಡ್ಬೋದು, ಹಾಗೆಯೇ ಜಾಪ್ಮಾಲ ವೇರ್ ಮಾಡ್ಬೋದು ನೀವು ಟು ಗೆಟ್ ಪೀಸ್ ಅಥವಾ ಕಾಮ್ ಆಗಿರೋದಕ್ಕೆ, ಕ್ವೈಟ್ ಆಗಿರೋದಕ್ಕೆ, ನಿಮ್ಮನ್ನು ನೀವು ಅಹಿಂಸೆಯನ್ನು ದೂರ ಇಡೋದಕ್ಕೆ ಅಂತಲೂ ಹೇಳಬಹುದು. ನಿಮ್ಮನ್ನು ನೀವು ಗ್ರೌಂಡೆಡ್ ಆಗಿಡೋದಕ್ಕೆ crystals will going to help you. Again ಇವರು ಡಾಲರ್ ಇದೆ, ಇವ್ರ ಕತ್ತಲ್ಲೂ ಡಾಲರ್ ಇದೆ. ಹಾರ್ಟ್ ಶೇಪ್ ಡಾಲರ್ ನಾನು ಲಾಸ್ಟ್ ಇಯರ್ ಕೊಟ್ಟಿದ್ದೆ, ಯಾರಿಗೆಲ್ಲ ನೆನಪಿದೆಯೋ. ಈ ಸತಿ ಬೇರೆದನ್ನು ಕೊಡ್ತಾ ಇದ್ದೀನಿ, ಅದನ್ನೇ ನಾನು ಹೇಳ್ತಾ ಇರೋದು. ಮುಂದಿನ ದಿನಗಳಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ. ಮುಂದಿನ ದಿನಗಳಲ್ಲಿ ಅಗೇನ್ ಕಾಳಿ ಮಾತೆಯಿಂದ ನಿಮಗೆ ಏನು ಮೆಸೇಜ್ ಸಿಗ್ತಾ ಇದೆ, ಯಾವ ಹೊಸ ಬದಲಾವಣೆ ಬರ್ತಾ ಇದೆ? ಕಾಲಿ ಯಂತ್ರ. ಓಕೆ, ಅಗೇನ್ ಇಲ್ಲಿ ಜಾಪ್ಮಾಲ ಇದೆ. Okay, Baglamukhi. Wow, last month, yes last month ಜುಲೈಯಲ್ಲಿ ನಾನು ಬಗಲಾಮುಖಿ ಪೂಜೆನ ಮಾಡಿದ್ದೆ. ಯಾರೆಲ್ಲ ಬಗಲಾಮುಖಿ ಪೂಜೆಯಲ್ಲಿ ಭಾಗವಹಿಸಿದ್ರಿ ನಿಮಗೆ ಗೊತ್ತು, ನಾನು ಅದ್ರ ಡೀಟೇಲ್ಸ್ ಎಲ್ಲ ಕಳಿಸಿದ್ದೆ. ತುಂಬ ಚೆನ್ನಾಗಿ ಪೂಜೆ ಆಯಿತು. ಲಿಟ್ರಲಿ ನಾನು ಅಂದ್ಕೊಂಡಿದ್ದಂಥ ವಿಷಯಗಳನ್ನೆಲ್ಲ ನಾನು ಅಲ್ಲಿ ಫುಲ್ಫಿಲ್ ಮಾಡಿಕೊಂಡೆ. ಅಂದರೆ ಎಲ್ಲೆಲ್ಲಿ ನಾನು ಪ್ರೇಯರ್ಸಲ್ಲಿ ಯಾವ ಯಂತ್ರ ಮತ್ತು ಮಂತ್ರನ ಆ್ಯಡ್ ಮಾಡಬೇಕಿತ್ತು, ಇಲ್ಲಿ ನೋಡ್ಬೋದು ನೀವು ಶ್ರೀಯಂತ್ರ ಹಾಗೆಯೇ ಜಾಪಮಾಲ. ಸೊ ಅದನ್ನು ನಾನು ಆ್ಯಡ್ ಮಾಡಿದ್ದೆ. ಈ ಒಂದು ಪೂಜೆ ಮಾಡಿಸಿರೋರಿಗೆ ಸಂಪೂರ್ಣ ಅದರ ಒಂದು ಫಲ ಸಿಗುವಂಥದ್ದಿದೆ. ನೀವೇನಾದರೂ ಬಗಲಾಮುಖಿ ಪೂಜೆ ಮಾಡಿಸಿದ್ರೆ ಅದರ ಪ್ರತಿಫಲ, ಅದರ ರಿಸಲ್ಟ್ನ ನೀವು ಮುಂದಿನ ದಿನಗಳಲ್ಲಿ ಖಂಡಿತ ನೋಡ್ತೀರಾ. This is 101% ಸತ್ಯ.
ಅಲ್ಲಿ ಮಾಡಿರುವಂಥ ಪೂಜೆ ಎನರ್ಜಿ ಹೆಂಗಿತ್ತು ಅಂತ ನನಗೆ ಗೊತ್ತು. ಆ್ಯಂಡ್ ನನಗೆ ಗೊತ್ತಿಲ್ಲ ಎಷ್ಟೊಂದು ದೇವಸ್ಥಾನ, ಎಷ್ಟೊಂದು ದೇವಿ ಆರಾಧನೆ ಅಂದರೆ ನನಗೆ ಸಿಕ್ತು, ಹೋಗೋದಕ್ಕೆ ಅವಕಾಶ ಸಿಕ್ತು ಅಂದರೆ ನಾನು ಅದನ್ನು ಮ್ಯಾನಿಫೆಸ್ಟೇ ಮಾಡಿರಲಿಲ್ಲ. ನನಗೆ ಎಲ್ಲಿಂದನೂ ಪ್ರಸಾದ ಬಂತು, ಎಲ್ಲಿಂದನೂ ಟಿಕೆಟ್ಸ್ ಬಂತು, ನಾನೆಲ್ಲ ಟ್ರಾವೆಲ್ ಮಾಡಿದೆ. This is what ಮಾ ನಿಮ್ಮ ಹತ್ರ ಮಾಡಿಸೋವಂಥದ್ದು. ಹಾಗೆ ನಿಮ್ಮ ಲೈಫಲ್ಲೂ ಚೇಂಜಸ್ನ ತರ್ತಾರೆ. ನೆಕ್ಸ್ಟ್ ಮಂತ್ ಅಂದರೆ ಸೆಪ್ಟೆಂಬರ್ ಮಂತಲ್ಲಿ ನಾನು ಲಲಿತಾ ತ್ರಿಪುರ ಸುಂದರಿಯ ಪೂಜೆನ ಮಾಡ್ತಾಯಿದ್ದೀನಿ. ಇದರ ಮಹತ್ವನೂ ನಾನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಯಾರಿಗೆ ಲಲಿತಾ ತ್ರಿಪುರ ಸುಂದರಿಯ ಪೂಜೆನ ಬುಕ್ ಮಾಡುವಂಥ ಇಂಟ್ರೆಸ್ಟ್ ಇದೆಯೋ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇರುತ್ತೆ. ನನ್ನ ಫೋನ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ತಿಳಿಸಬಹುದು. ಸೆಪ್ಟೆಂಬರ್ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ, ಅಂದರೆ ಮಂತಲ್ಲಿ 2 ದಿನ ಅದನ್ನು ಪೂಜೆ ಮಾಡ್ತೀನಿ ನಾನು. ಇದನ್ನು ಯಾಕೆ ಫಾಲೋ ಮಾಡ್ತಿದ್ದೀನಿ ಅಂದರೆ ದಸ್ ಮಹಾವಿದ್ಯೆನ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಅದಕ್ಕೋಸ್ಕರ. ಸೊ ಅದರ ಪ್ರತಿಫಲ ನಿಮಗೂ ಸಿಗಲಿ ಅಂತ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇರೋರು ನೀವು ಅದನ್ನು ಬುಕ್ ಮಾಡ್ಕೋಬಹುದು. ಸೊ ಇದು ನಿಮ್ಮ ಮುಂದಿನ ದಿನಗಳಲ್ಲಿ ಯಾವ ಹೊಸ ಬದಲಾವಣೆ ಬರ್ತಿದೆ ಅನ್ನೋದ್ರ ಬಗ್ಗೆ ಟಾಪಿಕ್ ಮತ್ತು ರೀಡಿಂಗ್ ಆಗಿತ್ತು. I hope insights information ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye. Hello pile number 2, ಯಾರು ಓಪಲ್ ಲೈಟ್, ಸಾರಿ ಹೌಲೈಟ್ನ ಬುಕ್ ಮಾಡಿದ್ರಿ, ಸಾರಿ ಹೌಲೈಟ್ನ ಸೆಲೆಕ್ಟ್ ಮಾಡಿದ್ರಿ. ಮೇ ಬಿ ನೀವು ಓಪಲ್ ಲೈಟ್ ಅಂತ ಏನೋ ಯೋಚನೆ ಮಾಡ್ತಾ ಇದ್ದೀರಾ ಪೈಲ್ ನಂಬರ್ 2, ಅಥವಾ ನೀವು ಪೈಲ್ ನಂಬರ್ 1ನ್ನು ನೋಡಿ ಗಣೇಶ ಹಬ್ಬ ಅಂತ ನಾನು ಮೆನ್ಷನ್ ಮಾಡಿದ್ದಕ್ಕೆ ನೀವು ಓಪಲ್ ಲೈಟ್ನ you are just ಯೋಚನೆ ಮಾಡ್ತಿದ್ದೀರಾ, ಮೆಸ್ಮರೈಸಿಂಗ್. ಅದಕ್ಕೇ <laughs> ನನಗೆ ಓಪಲ್ ಲೈಟ್ ಓಪಲ್ ಲೈಟ್ ಅಂತ ಬರ್ತಿದ್ದೆ. ಇದು how light. And ಈ ನಂಬರಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದರೆ ನೋಡೋಣ ನಿಮಗೆ ಮುಂದಿನ ದಿನಗಳಲ್ಲಿ ಯಾವ ಹೊಸ ಬದಲಾವಣೆ ಬರ್ತಾ ಇದೆ. ಪೈಲ್ ನಂಬರ್ 2 ಅವರಿಗಾಗಿ ಯಾವ ಹೊಸ ಬದಲಾವಣೆ ಬರ್ತಾ ಇದೆ? ಧ್ಯಾನ, ತಂತ್ರ. ಓ ಮೈ ಗಾಡ್, ಪೈಲ್ ನಂಬರ್ 1ನಲ್ಲಿ ತಂತ್ರ ಬೇರೆ ಕಾರ್ಡ್ ಬೇರೆ ಡೆಕ್ಕಿಂದ ಬಂದಿತ್ತು. Please confirm for pile number 2. Thank you. Pile number 2 ಅವರಿಗಾಗಿ ಯಾವ ಹೊಸ ಬದಲಾವಣೆ ಬರ್ತಾ ಇದೆ ಮುಂದಿನ ದಿನಗಳಲ್ಲಿ? Medicine guardian. Okay, pile number 2, Laziness number 9, traveling, receptivity, King of Swords, Queen. Oh my God, <laughs> ಅದನ್ನೇ ಹೇಳಕ್ಕೆ ಬಂದೆ ನಾನು. ಪೈಲ್ ನಂಬರ್ 1ಅಲ್ಲಿ ಕಿಂಗ್ ಆಫ್ ಕಪ್ಸ್ ಬಂದಿತ್ತು, ನಿಮಗೆ ಕ್ವೀನ್ ಆಫ್ ಕಪ್ಸ್ ಬಂದಿದೆ. Very good. Wheel of Fortune, wow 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 wow, just wow. Pile number 2, ನನಗಿಲ್ಲಿ ಒಂದಷ್ಟು ಮೆಸೇಜ್ ಚಾನಲ್ ಆಗ್ತಿದೆ, ದಯವಿಟ್ಟು ಅಲರ್ಟ್ ಆಗಿ ಕೇಳ್ಕೊಳ್ಳಿ ಇದನ್ನು. ಕೆಲವೊಬ್ಬರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥದ್ದಿದೆ, ಆ ಥರ ಏನಾದರೂ ಆಗಿದ್ರೆ ದಯವಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಗೇನಾದ್ರು ಆ ಥರ ಅನ್ನಿಸ್ತಾ ಇದ್ದರೆ ಬ್ಲ್ಯಾಕ್ ಟೋಮಲಿನ್ ನೀವು ಯೂಸ್ ಮಾಡಬಹುದು, ಬ್ಲ್ಯಾಕ್ ಆನಿಕ್ಸ್ ನೀವು ಯೂಸ್ ಮಾಡಬಹುದು, ಪಾಮ್ ಸ್ಟೋನ್ ಯೂಸ್ ಮಾಡ್ಬೋದು, ಇದು ಅದಕ್ಕೇ ಇರುವಂಥದ್ದು. ಅಥವಾ ನೀವು ಟೈಗರ್ I use ಮಾಡಬಹುದು ಟು ಪ್ರೊಟೆಕ್ಟ್ your self, ಏಂಜಲ್ಸ್ನ use ಮಾಡ್ಬೋದು ಟು ಪ್ರೊಟೆಕ್ಟ್ your self. ಇಲ್ಲಿ ಎಲ್ಲರಿಗೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಬ್ಬರಿಗೆ it's very visible, ನನಗಂತೂ it's very ಕ್ಲಿಯರಾಗಿ ಕಾಣ್ತಾ ಇದೆ, ಕೆಲವೊಬ್ಬರಿಗೆ ಆಗಿರುವಂಥದ್ದಿದೆ. ಮತ್ತೆ ಹೇಳ್ಬೋದು ಬ್ಲ್ಯಾಕ್ ಮ್ಯಾಜಿಕ್ ಯಾರೋ ಮಾಡಿಸಿದ್ರೇ ಆಗತ್ತಾ ಅಂತ ಅಲ್ಲ, ಗೊತ್ತೋ ಗೊತ್ತಿಲ್ಲದೇನೋ ತುಳಿದು ಅಥವಾ ಯಾವುದೋ ಒಂದು ಗಾಳಿ ಅಥವಾ ಹೊಸ ಜಾಗಕ್ಕೆ ಟ್ರಾವೆಲ್ ಮಾಡಿದಾಗ ಕೆಲವೊಂದು ನೀತಿ ನಿಯಮಗಳನ್ನು ಫಾಲೋ ಮಾಡದಿದ್ದಾಗ ಮೇ ಬಿ ಕೆಲವೊಂದು ಇದು ನಿಮಗೆ ನೆಗೆಟಿವ್ ಇವಿಲ್ I attract ಆಗಿರುತ್ತೆ. ಅದನ್ನು ಕ್ಲೆನ್ಸ್ ಮಾಡ್ಕೊಂಡಿಲ್ಲ ಅಂದರೆ ಅದು ನಿಮ್ಮ ಗ್ರೋತ್ನ ಕಟ್ ಮಾಡುತ್ತೆ, ನಿಮ್ಮ ನೆಮ್ಮದಿನ ಹಾಳು ಮಾಡುತ್ತೆ, ನಿಮ್ಮ ಹೆಲ್ತ್ ಇಶ್ಯೂಸ್ ಬರೋಂಗೆ ಮಾಡುತ್ತೆ. ಅದಕ್ಕೆ ಹೇಳಿದ್ದು, ಅದಿದ್ದರೆ ದಯವಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ಮನೆಯಲ್ಲಿ ಎವ್ರಿ ವೀಕ್ ಸೇಜ್ನ ಬರ್ನ್ ಮಾಡಿ. ಸೇಜ್ ನಾನು ಆಲ್ರೆಡಿ ತೋರಿಸಿದ್ದೀನಿ ಎಷ್ಟೊಂದು ಸತಿ. ಪೈಲ್ ನಂಬರ್ 1ಅಲ್ಲಿ ಸೇಜ್ ಕಾರ್ಡ್ ಬಂದಿತ್ತು. ಪ್ಯಾಲಸ್ ಆಂಟೋನಾದರೂ ಯೂಸ್ ಮಾಡ್ಬೋದು ನೀವು ಕ್ಲೆನ್ಸಿಂಗಿಗೆ, ಅಥವಾ ಸೇಜ್ನಾದರೂ ಯೂಸ್ ಮಾಡಿ ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೋಬಹುದು, ಅಥವಾ ಬೆಲ್ ಸೌಂಡಿಂದನೂ ನೀವು ಕ್ಲೆನ್ಸ್ ಮಾಡ್ಕೋಬಹುದು. ಒಂದಷ್ಟು ನೆಗೆಟಿವಿಟಿನ ಮನೆಯಿಂದ ಹೊರಗೆ ಹಾಕೋದು ತುಂಬ ಇಂಪಾರ್ಟೆಂಟ್ ಇದೆ. Because ಇಲ್ಲಿ ಮೆಡಿಸಿನ್ ಗಾರ್ಡಿಯನ್ ಬಂದಿರೋದ್ರಿಂದ ಇನ್ನೂ ಒಂದು ಕನ್ಫರ್ಮೇಷನ್ ಇದೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇದ್ದರೆ, ಪತಿ ಪತ್ನಿ ಕಲಹ ನಿಮ್ಮದೇ ಆಗಿರಬಹುದು, ನಿಮ್ಮ ತಂದೆ ತಾಯಿ ಆಗಿರಬಹುದು, ಅತ್ತೆ ಮಾವ ಯಾರೋ ಒಬ್ಬರು, ಸ್ಪೆಷಲಿ ಕಪಲ್ಸ್ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆಯಾ ಅಥವಾ ಹೆಲ್ತ್ ಇಶ್ಯೂ ಇದೆಯಾ ಮನೆಯಲ್ಲಿ ಅಂದರೆ ಡೆಫಿನೆಟ್ಲಿ ಆ ಥರದ್ದೇನೋ ನೆಗೆಟಿವ್ ಎನರ್ಜಿ ಇದೆ ಅಂತ ಅದನ್ನು ಚೆಕ್ ಮಾಡಿಸ್ಕೊಂಡು ದಯವಿಟ್ಟು ಅದನ್ನು ರಿಮೂವ್ ಮಾಡಿಸ್ಕೊಳ್ಳೋದು ಉತ್ತಮ. ಇಲ್ಲ ಗೊತ್ತಿಲ್ಲ ಅಂದರೆ ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡಿ, it will absorb all negative energy from your home. ಮುಂದಿನ ದಿನಗಳಲ್ಲಿ ನಿಮ್ಮ ಲೈಫಲ್ಲಿ ಬಿಗ್ ಚೇಂಜಸ್ ಬರ್ತಾ ಇದೆ ಟುವರ್ಡ್ಸ್ ಕೆರಿಯರ್. ಕೆರಿಯರಲ್ಲಿ ನಿಮಗೆ ಗ್ರೋತ್ ಅನ್ನೋದ್ರ ಜೊತೆಗೆ ಪ್ರಮೋಷನ್ ಸಹ ಸಿಗ್ತಾ ಇದೆ. ಯಾರ್ಯಾರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಿರೋ ನಿಮಗೆ ಒಳ್ಳೆ ಒಳ್ಳೆ ಕಾಂಟ್ರಾಕ್ಟ್ಗಳು ಸಿಗುವಂಥದ್ದು, ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು. ಹಾಗೆಯೇ ನಿಮ್ಮ ಬಿಸ್ನೆಸ್ನ ಗ್ರೋತ್ ಆಗೋದಕ್ಕೆ ನೀವು ಮೇ ಬಿ ಟ್ರಾವೆಲ್ ಸಹ ಮಾಡ್ತಾ ಇದ್ದೀರಾ. ಹಾಗೆಯೇ ನಿಮ್ಮ ಕೆಲಸದಲ್ಲಿ ನಿಮಗೆ ಟ್ರೈನಿಂಗ್ಸ್ ಅಥವಾ ಎಜುಕೇಷನ್ ಪರ್ಪಸ್ಗಾಗಿ ನೀವು ಟ್ರಾವೆಲ್ ಸಹ ಮಾಡ್ತಾ ಇದ್ದೀರಾ. ಇನ್ನು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಚಿಲ್ಡ್ ಅಂತ ಹೇಳ್ತಾರಲ್ಲ, ಚಿಲ್ಡ್ ಮೂಮೆಂಟ್ ಅಂತಾರಲ್ಲ, ಆ ರೀತಿ ಮುಂದಿನ ದಿನಗಳಲ್ಲಿ ನೀವು ಪ್ಲ್ಯಾನ್ ಮಾಡಿದ್ದೀರಾ ಆಲ್ರೆಡಿ ಫಾರ್ ಟ್ರಾವೆಲ್. ಇದು ಅಬ್ರಾಡ್ ಟ್ರಾವೆಲ್ ಆಗಿರ್ಬೋದು ಅಥವಾ ನೀವೇ ಅಬ್ರಾಡಲ್ಲಿದ್ದರೆ ಇಂಡಿಯಾಗೆ ಟ್ರಾವೆಲ್ ಮಾಡ್ತಿರಬಹುದು. ನಿಮ್ಮ ತಂದೆ ತಾಯಿ ಜೊತೆ ಸೇರಿ, ಅಂದರೆ ನಿಮ್ಮ ಪೂರ್ವಜರಿಗೆ ನೀವು ಪಿಂಡ ಇಡೋದು ಅಂತಾರೆ, ಆ ಥರ ಏನೋ ಒಂದು ಕಾರ್ಯದಲ್ಲಿ ನೀವು ಕೈಗೊಳ್ತಾ ಇದ್ದೀರಾ. ಅಂದರೆ ಆಲ್ರೆಡಿ ತೀರ್ ಹೋಗಿರ್ತಾರಲ್ಲ, ಅವರ ನೆನಪಿನಲ್ಲಿ ಅವರಿಗೆ ಸಮಾಧಿ ಕಟ್ಟೋದಾಗಿರಬಹುದು, ಅಥವಾ ಅವರಿಗೆ ಪಿಂಡ ಇಡೋದಾಗಿರಬಹುದು, ಅಥವಾ ಅವ್ರ ಹೆಸರಲ್ಲಿ ಯಾವುದೋ ಸ್ಕೂಲ್ ಕಾಲೇಜಸ್ಗೆ ದಾನ ಧರ್ಮ ಕೊಡುವಂಥದ್ದು, ಅಥವಾ ಅವ್ರ ಹೆಸರಲ್ಲಿ ಸಮ್ ಚಾರಿಟಿ ಮಾಡುವಂಥದ್ದು, something you are doing in coming days. ಕೆಲವೊಬ್ಬರಿಗೆ ಇಲ್ಲಿ ಹೆಲ್ತ್ ಇಶ್ಯೂಸ್ ಇದ್ದರೆ ಅದು ಹೀಲ್ ಆಗ್ತಿದೆ, ಡೆಫಿನೆಟ್ಲಿ ಹೀಲ್ ಆಗ್ತಿದೆ. ಗೊತ್ತೋ ಗೊತ್ತಿಲ್ಲದೇನೋ ನಾನಿಲ್ಲಿ ಗ್ರೀನ್ ಅವೆಂಚರಿನ್ ಪಿಕ್ ಮಾಡಿದ್ದೆ, ಅವಾಗಿಂದ ಇಟ್ಟಿದ್ದೀನಿ. ಪೈಲ್ ನಂಬರ್ 2 ನೀವು ಗ್ರೀನ್ ಅವೆಂಚರಿನ್ ಯೂಸ್ ಮಾಡಿದ್ರೆ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುತ್ತೆ, ಆಮೇಲೆ ಹೆಲ್ತ್ ಇಶ್ಯೂಸ್ಗೂ ಇದು ಹೆಲ್ಪ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಯೋಗಾಭ್ಯಾಸ ಅಥವಾ ಯಾವುದಾದ್ರೂ ಒಂದು ಮಾಡಲಿಟಿ, ಅದು ರೇಖಿ ಆಗಿರಬಹುದು ಅಥವಾ ಯೋಗಾಸನ ಆಗಿರಬಹುದು, tarot reading ಆಗಿರ್ಬೋದು, ಅಸ್ಟ್ರಾಲಜಿ ನ್ಯೂಮರಾಲಜಿ ಆಗಿರ್ಬೋದು, ಮೊಬೈಲ್ ನ್ಯೂಮರಾಲಜಿ ಆಗಿರ್ಬೋದು, ಸಮಥಿಂಗ್ you are learning ಅಂತ ಹೇಳಬಹುದು. ಅದ್ರ ಜೊತೆಗೆ ನಿಮ್ಮ ಇಂಟ್ಯೂಷನ್ ಚೆನ್ನಾಗಾಗ್ತಿದೆ. ನೀವೇನಾದರೂ ಆರ್ಟಿಸ್ಟ್ ಆಗಿದ್ದರೆ ಒಳ್ಳೆ ಚೆನ್ನಾಗಿ ಹಾಡು ಹೇಳೋರು, ಅಥವಾ ನೀವೇನಾದರೂ ಆರ್ಟ್ ಆ್ಯಕ್ಟಿಂಗ್ ಮಾಡುವಂಥವ್ರು, ಆ ಥರದವ್ರು ಇದ್ದರೆ ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಆಗ್ತಾಯಿದೆ. ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಆಗಿ ನೀವು ರೀಲ್ಸ್ ಮಾಡ್ಬೋದು, ನೀವು ವ್ಲಾಗರ್ ಆಗಿರಬಹುದು, what ever, ನೀವು ಕುಕ್ಕಿಂಗ್ ವ್ಲಾಗೇ ಮಾಡಿ ಪರವಾಗಿಲ್ಲ, ಸಮಥಿಂಗ್ ರಿಲೇಟೆಡ್ ಟು, ಅಂದರೆ ಯಾರು ಜನರಿಗೆ ಹತ್ತಿರದಲ್ಲಿದ್ದೀರೋ ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಆಗ್ತಿದೆ. ಬ್ಯೂಟಿ ಅಂದ ತಕ್ಷಣ ಬರೀ ಫೇಸ್ ಬ್ಯೂಟಿ ಅಲ್ಲ, ಮನಸ್ಸು, ನಾಲೆಡ್ಜು ಎಲ್ಲ ರೀತಿಯಾಗಿ ಎಕ್ಸ್ಪ್ಯಾಂಡ್ ಆಗ್ತಾ ಇರುವಂಥದ್ದು ನಿಮ್ಮ ನಾಲೆಡ್ಜ್, ನಿಮ್ಮ ಬ್ಯೂಟಿ ಎಲ್ಲನೂ. ಕೆಲವೊಬ್ಬರು ಇಲ್ಲಿ ಅಬ್ರಾಡ್ ಟ್ರಾವೆಲ್ ಮಾಡಬೇಕು ಅಂತಿದ್ದೀರಾ, ಮುಂದಿನ ದಿನಗಳಲ್ಲಿ ಡೆಫಿನೆಟ್ಲಿ ಮಾಡ್ತೀರಾ. ಕೆಲವೊಂದು ಅಡ್ವರ್ಟೈಸ್ಮೆಂಟ್ ನೋಡಿ ಅಥವಾ ಯಾರೋ ಟ್ರಾವೆಲರ್ನ ನೋಡಿ ನೀವು ಅಟ್ರ್ಯಾಕ್ಟ್ ಆಗಿದ್ದೀರಾ, ಅವ್ರ ಥರ ನಾನು ಟ್ರಾವೆಲ್ ಮಾಡಬೇಕು ಅನ್ನೋದು ಬಂದಿದೆ ನಿಮಗೆ. ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು, ಹುಡುಗಿ ಆಗಿದ್ರು ಅಷ್ಟೇ ಹುಡುಗ ಆಗಿದ್ರು ಅಷ್ಟೇ. ಕೆಲವೊಬ್ಬರು ಇಲ್ಲಿ ಸೋಲೋ ಟ್ರಿಪ್ ಸಹ ಮಾಡ್ತಾ ಇದ್ದೀರಾ, ಆಲ್ the best. ಇಲ್ಲಿ ಕಾಳಿಮಾಯಿಂದ 2 ಕಾರ್ಡ್ ಬಂದಿದೆ, ಏನಿದೆ ಅಂತ ನೋಡೋಣ. ಭೈರವಿ ಯೋಗಿನಿ, ಓಕೆ, ಮೂಲಾಧಾರ ಚಕ್ರ ಅಂದರೆ ಬೇಸ್ ಚಕ್ರ, ರೂಟ್ ಚಕ್ರ. ಓಕೆ, ಇಲ್ಲಿ ಅಗೇನ್ ಶ್ರೀ ಯಂತ್ರ ಇದೆ, ನಿತ್ಯ ಕಾಲಿ, ನಿತ್ಯ ಕಾಲಿ. ಓಕೆ, ಒಂದು ನಿಮಿಷ.
ಓಕೆ, ಮತ್ತೆ ಇಲ್ಲಿ ನನಗೊಂದು ಚಾನಲ್ ಮೆಸೇಜ್ ಇದೆ, ದಯವಿಟ್ಟು ಗಮನ ಇಟ್ಟು ಕೇಳಿ ಆ್ಯಂಡ್ don't panic. ಈ ಥರ ಹೇಳ್ತಾ ಇದ್ದಾರೆ, ಈ ಥರ ಆಗ್ಬಿಟ್ಟಿದೆ, ನೆಗೆಟಿವ್ ಆಗಿಬಿಟ್ಟಿದೆ ಅಂತ ಅಲ್ಲ, ಇದು ಜಸ್ಟ್ ಮಾಹಿತಿ ನಾನು ನಿಮಗೆ ಕೊಡ್ತಾ ಇರುವಂಥದ್ದು. ಇಲ್ಲಿ ಸ್ಕಲ್ ಬಂದಿದೆ, ಅಂದರೆ ತಲೆಬುರುಡೆ ಬಂದಿದೆ. ಯಾಕಂದರೆ ನಾನು ಆಲ್ರೆಡಿ ಇಲ್ಲಿ ಹೇಳಿದೆ, ಪೈಲ್ ನಂಬರ್ 2 ಅವರಿಗೆ ದೃಷ್ಟಿ ಆಗಿರಬಹುದು, ಇವಿಲ್ I ಆಗಿರಬಹುದು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಸಹ ಆಗಿರಬಹುದು. ಆ ಥರ ಆಗಿದ್ರೆ ಏನು ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ಸಜೆಸ್ಟ್ ಮಾಡಿದ್ದೀನಿ, ಅದನ್ನು ನೀವು ಮಾಡಬಹುದು. ನಾನು ಕಾಳಿಮಾ ಆರಾಧನೆನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 2.5 ಇಯರ್ಸ್ ಆಯಿತು. ಅದಾದಮೇಲಿಂದ ನಾನು ಅಂದರೆ ಚಾನಲಲ್ಲಿ ಮೇ ಬಿ ಆ ಕಾರ್ಡ್ಸ್ನೆಲ್ಲ ನಿಮಗೆ ಹೇಳ್ತಾ ಬಂದು ಒನ್ ಇಯರ್ ಆಗಿರ್ಬೋದು. ಅದಕ್ಕಿಂತ ಮುಂಚೆನೇ ನಾನು ಸ್ಟಾರ್ಟ್ ಮಾಡಿದ್ದೆ. ಕಾಳಿಮಾ ಆರಾಧನೆ ಮಾಡುವಾಗ ಈ ದಶ್ ಮಹಾವಿದ್ಯೆ ನಾನೀಗೇನು ದೇವಿ ಆರಾಧನೆ ಮಾಡ್ತಾ ಪೂಜೆಗಳನ್ನು ಇಡ್ತಾ ಇದ್ದೀನಿ, ಅದು ಒಂದು. ಅದ್ರ ಜೊತೆಗೆ ಅಂದರೆ ಇದನ್ನು ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು, ಒಂದು ನಿಮಿಷ. ಅಂದರೆ ಕಾಳಿಮಾದು ಅವತಾರಗಳು ಏನಿದೆ ಅನ್ನೋದನ್ನು ನಾನು ಒಂದ್ಸತಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ ಪೂಜೆ ಮಾಡುವ. ಕಾಳಿಮಾದು 10 ಅವತಾರ ಇದೆ ಅಂತ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ, ತುಂಬ ಸತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕಾಳಿ, ತಾರಾ, ತ್ರಿಪುರ ಸುಂದರಿ, ಭುವನೇಶ್ವರಿ, ಭೈರವಿ, ಚಿನ್ಮಯಾಸ್ತ, ಧೂಮ್ರಾವತಿ, ಬಗ್ಲಾಮುಖಿ, ಮಾತಂಗಿ, ಕಮಲ. ಸೊ ಇದು ವಿದ್ಯೆನ ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಮಾಡ್ತಾಯಿದ್ದೀನಿ, ಇನ್ನೂ ಮಾಡ್ತಾಯಿದ್ದೀನಿ. ಜೊತೆಗೆ ಯೋಗಿನಿಗಳು ಇರ್ತಾರೆ, ಯಕ್ಷಿಣಿಗಳು, ಯಕ್ಷಿಣಿ, ಯೋಗಿನಿ, ಯಕ್ಷಿಣಿಗಳು. ಓಕೆ, ಅದೂ ಸಹ ಕಾಳಿಯ ರೂಪನೇ, ಅಂದರೆ ಪಾರ್ವತಿಯ ಪ್ರತಿರೂಪಗಳು ಅಂತಲೇ ಹೇಳಬಹುದು. ಯಕ್ಷಿಣಿಯರು ಅಂತ ನೀವು ಕೇಳಿರಬಹುದು, ಕೇಳಿರ್ಬೋದಲ್ಲ, ಕೇಳಿ ಗೂಗಲ್ ಮಾಡಿ ತಿಳ್ಕೊಳ್ಳಿ. ಯಕ್ಷಿಣಿ, ಯೋಗಿನಿ ಅಂತಲೂ ಕರೀತಾರೆ. ಇವರನ್ನು ಇವರು ಅಷ್ಟೇ ಕಾಳಿ ಮಾತನೇ ಸ್ವರೂಪ. ಇವರನ್ನು ಮಂತ್ರತಂತ್ರಗಳಲ್ಲಿ ಬಳಸ್ತಾರೆ. ಇವ್ರದ್ದು ಸ್ಪೆಷಾಲಿಟಿನೇ ಅದು, ಮಂತ್ರ, ತಂತ್ರ, ವಶೀಕರಣ, ಇವ್ರಿಗೆಲ್ಲ ಈ ಯೋಗಿನಿ ಅಥವಾ ಈ ಯಕ್ಷಿಣಿಗಳು ಹೆಲ್ಪ್ ಮಾಡ್ತಾರೆ. ಯಾಕಂದರೆ ನಾನಿಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಡಿಸ್ಕಸ್ ಮಾಡಿದೆ, ಇಲ್ಲಿ ಸ್ಕಲ್ ಬಂದಿದೆ. ಆ್ಯಂಡ್ ಮತ್ತೆ ಇಲ್ಲಿ ನೀವು ರೌಂಡಲ್ಲಿ ನೋಡ್ಬೋದು, ಟೋಟಲ್ ಅಂದರೆ 15 ಡಾಟ್ಸ್ ಇದೆ, ಮಧ್ಯ ಒಂದು ದೊಡ್ಡ ಡಾಟ್ ಇದೆ, ಅಂದರೆ ಇದು ಲೀಡರ್ ಅಂತ ನಾವು ತೊಗೋಬಹುದು. ಈ 15 ಡಾಟ್ಸ್ ಏನಿದೆಯಲ್ಲ ಸುತ್ತಲೂ ನೀವು ಎಣಿಸ್ಕೋಬಹುದು, 15 ಡಾಟ್ಸ್ ಇದೆ. ಸೊ ಯೋಗಿನಿಗಳಲ್ಲಿ ಅಂದರೆ ಯಕ್ಷಿಣಿಗಳಲ್ಲಿ ಟೋಟಲ್ 16 ಜನ ಇರ್ತಾರೆ. ಅವ್ರ ನೇಮು ನಾನು ಹೇಳಬೇಕು ಅಂತಂದರೆ ನನಗೆ ಎಷ್ಟು ನೆನಪು ಬರುತ್ತೋ ಅಷ್ಟು ಹೇಳ್ತೀನಿ ನಾನು. ದಿವ್ಯ ಯೋಗ, ಮಹಾಯೋಗ, ಸಿದ್ಧಯೋಗ, ಮಹೇಶ್ವರಿ, ಕಾಲರಾತ್ರಿ, ಹುಂಕಾರಿ, ಭುವನೇಶ್ವರಿ, ವಿಶ್ವರೂಪ, ಕಾಮಾಕ್ಷಿ, ಹಸ್ತಿನಿ, ಮಂತ್ರಯೋಗಿನಿ, ಚಕ್ರಿಣಿ, ಶುಭ್ರ, ಶಂಕಿನಿ, ಪದ್ಮಿನಿ, ವೇತಾಲಿ. ಸೊ ಇದಿಷ್ಟು ಜನ ಯೋಗಿನಿಗಳು ಅಥವಾ ಯಕ್ಷಿಣಿಗಳು. ಇವರನ್ನು ಬಳಸ್ಕೊಂಡೇ ಬ್ಲ್ಯಾಕ್ ಮ್ಯಾಜಿಕ್ಸ್ನೆಲ್ಲ ಮಾಡುವಂಥದ್ದು. ತಂತ್ರಗಳಿಗೆ ಇವರು ಹೆಲ್ಪ್ ಮಾಡ್ತಾರೆ. ಒಂದು ಸತಿ ಇವ್ರನ್ನ ವಶೀಕರಣ ಮಾಡಿಕೊಂಡ್ರೆ ಇವರನ್ನು ಬಳಸ್ಕೊಂಡು ಯಾರ ಮೇಲಾದರೂ ಪಾಸಿಟಿವ್, ನೆಗೆಟಿವ್ ಯಾವುದನ್ನಾದರೂ ಮಾಡಬಹುದು. ಸಿದ್ಧಿ ಇದು. ಸೊ ಇಲ್ಲಿ ನನಗೆ ಈ ಕಾರ್ಡು ಅದನ್ನೇ ಚಾನಲ್ ಮಾಡ್ತು. ಜಸ್ಟ್ ನನಗೆ ಇಲ್ಲಿ ಚಾನಲ್ ಆಗಿದ್ದನ್ನು ನಾನು ನಿಮಗೆ ಹೇಳಿದ್ದೀನಿ. ಅಗೇನ್ ಇಲ್ಲಿ ತಂತ್ರ ಅಂತ ಬಂದಿರೋದು ಕಾರ್ಡ್, ಬ್ಲ್ಯಾಕ್ ಇಮೇಜಸ್ ಇದೆ. ಮೇ ಬಿ ಕೆಲವೊಬ್ಬರು ಹುಡುಗ ಹುಡುಗಿನ ವಶೀಕರಣಕ್ಕೆ ಅಥವಾ ಅಟ್ರ್ಯಾಕ್ಟ್ ಮಾಡೋ ರೀತಿನೂ ಮಾಡಿರಬಹುದು ಇಲ್ಲಿ, ಅಥವಾ ಹಸ್ಬೆಂಡ್ ವೈಫ್ನ ಸಪ್ರೇಟ್ ಮಾಡೋದಕ್ಕೆ ಥರ್ಡ್ ಪಾರ್ಟಿಯಿಂದನೂ ಮಾಡಿಸಿರಬಹುದು. This is what I am getting. ಆಮೇಲೆ ಆಸ್ತಿ ವಿಚಾರದಲ್ಲಿ, ಕೋರ್ಟ್ ವಿಚಾರದಲ್ಲಿ ಆಲ್ರೆಡಿ ನೀವು ಕೋರ್ಟ್ಗೆ ಅಲೀತಾ ಇದ್ದರೆ, ಆಲ್ರೆಡಿ ಆಸ್ತಿ ವಿಚಾರದಲ್ಲಿ, ತಂದೆ ತಾಯಿ ವಿಚಾರದಲ್ಲಿ ನೀವು ಕೋರ್ಟ್ಗೆ ಹೋಗಿದ್ದರೆ, again it's a black magic. It's one more confirmation. So ಇದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಚಾನಲ್ ಆಗಿರೋದನ್ನು ನಾನು ಹೇಳಿದೆ. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.